ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಂದ ಹೆಚ್ಚು ಹಣವನ್ನು ವಸೂಲಿ ಮಾಡುತ್ತಾರೆಂದು ಹಾಗೂ ಎಕ್ಸ್ಪೈರ್ ಆದ ಔಷಧಿಗಳನ್ನು ಮಾರುತ್ತಾರೆ ಎಂಬ ಹಲವಾರು ದೂರುಗಳು IAS ಅಧಿಕಾರಿಯಾದ ಶೌರ್ಯರವರಿಗೆ ಕೇಳಿಬರುತ್ತವೆ. ಈ ದೂರುಗಳನ್ನೆಲ್ಲ ಕೇಳಿ ಕೇಳಿ ಚಿಂತೆಯಿಂದ ಅಧಿಕಾರಿ ಸ್ವತಃ ತಾವೇ ವೇಷ ಬದಲಾಯಿಸಿಕೊಂಡು ಆ ಸರ್ಕಾರಿ ಆಸ್ಪತ್ರೆಗೆ ಹೋಗುತ್ತಾರೆ. ಅಲ್ಲಿ ಹೋಗುತ್ತಲೇ ಅವರು ರೋಗಿಗಳ ಪರಿಸ್ಥಿತಿಗಳನ್ನು ಗಮನಿಸ್ತಾರೆ. ಅದನ್ನು ನೋಡಿ ಅವರ ಮೈಕೈ ರೋಮಗಳು ಎದ್ದೇಳುತ್ತದೆ. ಅದರಲ್ಲೂ ಕೂಡ ಕೆಲವೊಂದು ರೋಗಿಗಳು ತುಂಬಾ ಭಯಾನಕ, ಆದರೆ ಡಾಕ್ಟರ್ಗಳು ಹಣ ಕಟ್ಟಿದ್ರೆ ಮಾತ್ರ ಚಿಕಿತ್ಸೆ ಮಾಡುತ್ತೇವೆ ಎಂದು ಹಠ ಹಿಡಿಯುತ್ತಾರೆ. ಇದನ್ನು ನೋಡಿದ ಕಲೆಕ್ಟರ್ ಸಾಹೇಬಿನ ಕಣ್ಣಿನಲ್ಲಿಯೂ ಕೂಡ ನೀರು ಬರುತ್ತದೆ. ಅಲ್ಲೊಬ್ಬರು ಮಹಿಳಾ ರೋಗಿಯನ್ನು ನೋಡಿ ಕಲೆಕ್ಟರ್ ಸಾಹೇಬ್ನ ಹೃದಯ ಕೂಡ ಮರುಗಿತು. ಹಾಗಾದ್ರೆ ಆ ಮಹಿಳಾ ರೋಗಿ ಯಾರು, ಆ ಒಂದು ಸನ್ನಿವೇಶ ಯಾವುದು ಎಂಬುದನ್ನು ವಿಸ್ತಾರವಾಗಿ ನಾವು ಈ ಕಥೆಯ ಮಾಧ್ಯಮದೊಂದಿಗೆ ತಿಳಿಯೋಣ ಬನ್ನಿ. ಕಥೆಯನ್ನು ಕೇಳುವ ಮುಂಚೆ ನಮ್ಮದೊಂದು ಸಣ್ಣ ಕೋರಿಕೆ. ನೀವೀಗಾಗಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ರೆ ಖಂಡಿತವಾಗ್ಲೂ ಈ ಒಂದು ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೂ ನಿಮ್ಮ ಒಂದು ಅನಿಸಿಕೆ ನಮಗೆ ತುಂಬ ಮುಖ್ಯ, ಅದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮಾರ್ಚ್ 19, 2016ರಲ್ಲಿ ಉತ್ತರ ಪ್ರದೇಶದ ಒಂದು ಹಳ್ಳಿಯ ಒಂದು ರೈತ ಕುಟುಂಬದಲ್ಲಿ ರಾಧಾಕೃಷ್ಣ ಮತ್ತು ರುಕ್ಮಿಣಿ ಎಂಬುವವರು ವಾಸಿಸುತ್ತಿದ್ದರು. ರಾಧಾಕೃಷ್ಣರವರು ತುಂಬ ಪರಿಶ್ರಮ ವ್ಯಕ್ತಿ ಹಾಗೂ ಪ್ರಾಮಾಣಿಕತೆಯ ಕೊಡವಾಗಿದ್ದರು. ಯಾವುದೇ ಕಾರಣಕ್ಕೂ ಅವರು ಉಚಿತ ಆಹಾರವನ್ನು ಸೇವಿಸುವುದು ಇಷ್ಟಪಡುತ್ತಿರಲಿಲ್ಲ. ಅವರಿಬ್ಬರು ಪತಿ ಪತ್ನಿ ತಮ್ಮ ಗದ್ದೆಯಲ್ಲಿಯೇ ತುಂಬಾ ಪರಿಶ್ರಮ ಪಟ್ಟು ಕೆಲಸ ಮಾಡುತ್ತಿದ್ದರು. ಆದರೂ ಕೂಡ ಅವರ ಪರಿಶ್ರಮಕ್ಕೆ ತಕ್ಕಂತಹ ಒಂದು ಫಲ ಸಿಗ್ತಿರ್ಲಿಲ್ಲ. ಇದರಿಂದಾಗಿ ಅವರ ದಿನನಿತ್ಯದ ಖರ್ಚುಗಳನ್ನು ಭರಿಸಲು ಕೂಡ ಅವರಿಗೆ ತುಂಬಾ ಕಷ್ಟವಾಗ್ತಿತ್ತು. ಅದಕ್ಕಾಗಿ ರುಕ್ಮಿಣಿ ಅವರು ಇನ್ನೊಬ್ಬರ ಗದ್ದೆಯಲ್ಲೂ ದಿನಗೂಲಿಯಾಗಿ ದುಡಿಯುತ್ತಿದ್ದರು. ಹೀಗಿರುವಾಗ ಅವರ ಮನೆಯಲ್ಲಿ ಒಂದು ಸಣ್ಣ ಅತಿಥಿಯ ಆಗಮನವಾಗುತ್ತದೆ. 9 ತಿಂಗಳ ನಂತರ ಒಂದು ಸುಂದರವಾದ ಗಂಡು ಮಗುವಿಗೆ ಅವರು ಜನ್ಮ ನೀಡುತ್ತಾರೆ. ಆ ಮಗು ಶೌರ್ಯ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ. ಶೌರ್ಯನ ಆಗಮನದಿಂದ ರುಕ್ಮಿಣಿಯ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಅವರಲ್ಲಿ ಒಂದು ಹೊಸ ಉತ್ಸಾಹ ತುಂಬಿ ತುಳುಕ್ತಿತ್ತು. ಆದರೆ ಈ ಒಂದು ಸಂತೋಷವನ್ನು ತುಂಬಾ ದಿನ ಶೌರ್ಯ ಸಹ ಆಸ್ವಾದಿಸಲಾಗಲಿಲ್ಲ. ಶೌರ್ಯನಿಗೆ 4 ವರ್ಷವಾದಾಗ ರುಕ್ಮಿಣಿ ಅವರು ಮರಣ ಹೊಂದಿದರು. ಈಗ ರಾಧಾಕೃಷ್ಣರವರಿಗೆ ದಿಕ್ಕೇ ತೋಚಲಿಲ್ಲ. ದೊಡ್ಡ ದುಃಖದ ಪರ್ವತವೇ ಅವರ ಮೇಲೆ ಉರುಳಿ ಬಿದ್ದಂಗೆ ಆಯಿತು. ಅವರ ಮೇಲೆ ಈಗ ಎರಡೆರಡು ಜವಾಬ್ದಾರಿಗಳು ಬಿತ್ತು. ಒಂದು ಹೆಂಡತಿಯ ಅಗಲಿಕೆಯಿಂದ ಮಗನ ಪಾಲನೆ ಪೋಷಣೆ ಹಾಗೂ ಮನೆಯ ಅಗತ್ಯತೆಗಳನ್ನು ಪೂರೈಸಲು ಪರಿಶ್ರಮದಿಂದ ಕೆಲಸ ಕೂಡ ಮಾಡಬೇಕಾಗಿತ್ತು. ಆದರೂ ಕೂಡ ರಾಧಾಕೃಷ್ಣರವರು ಎದೆಗುಂದಲಿಲ್ಲ. ಅವರು ತಮ್ಮ ಮಗನ ಬೆಳವಣಿಗೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕೆಂದು ನಿರ್ಧರಿಸಿದರು. ಮಗನಿಗೆ ಅಮ್ಮ ಮತ್ತು ಅಪ್ಪನ ಇಬ್ಬರ ಪ್ರೀತಿಯನ್ನು ಕೊಡಲು ಪ್ರಯತ್ನ ಪಡುತ್ತಿದ್ದರು. ರಾಧಾಕೃಷ್ಣರ ಪ್ರಯತ್ನದ ಸಫಲತೆಯ ಜೊತೆ ಜೊತೆಗೆ ಶೌರ್ಯ ಸಹ ದೊಡ್ಡವನಾಗುತ್ತಾ ಹೋದ. ಈಗ ರಾಧಾಕೃಷ್ಣರು ತಮ್ಮ ಅಗತ್ಯತೆಗಳನ್ನು ಕಡಿಮೆ ಮಾಡಿ ಮಗನ ಅವಶ್ಯಕತೆಗಳ ಬಗ್ಗೆ ಹೆಚ್ಚು ಗಮನವನ್ನು ನೀಡಿದರು. ಶೌರ್ಯ ಸಹ ಯಾವತ್ತೂ ತನ್ನ ತಂದೆಯನ್ನು ನಿರಾಸೆ ಮಾಡಲಿಲ್ಲ. ಅವರು ಕೂಡ ಮನಸ್ಸಿಟ್ಟು ಕಲಿಯುತ್ತಿದ್ದ. ಹೀಗಿರುವಾಗ ಶೌರ್ಯ 12ನೇ ತರಗತಿಯಲ್ಲಿ ಕಲಿಯುತ್ತಿರುವಾಗ ಅವರ ತಂದೆಯ ಆರೋಗ್ಯವು ಪೂರ್ತಿಯಾಗಿ ಹದಗೆಟ್ಟಿತು.
ಆಗ ಅವರು ತಮ್ಮ ಮಗನನ್ನು ಕರೆದು ಹೇಳಿದರು, ಶೌರ್ಯ, ನನಗೀಗ ಅನ್ನಿಸ್ತಿದೆ ನಾನು ತುಂಬ ದಿವಸಗಳ ಕಾಲ ಜೀವಂತವಾಗಿ ಉಳಿಯುವುದಿಲ್ಲ ಅಂತ. ಅದಕ್ಕೆ ನೀನು ನಿನ್ನ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ಹೊಲಗದ್ದೆಯ ಕಡೆಗೆ ಗಮನವನ್ನು ಕೊಡಬೇಕು ಎಂದರು. ರಾಧಾಕೃಷ್ಣರವರು ಇಷ್ಟು ಹೇಳಿದಾಗಲೇ ಶೌರ್ಯನ ಮನಸ್ಸು ಒಡೆಯಿತು. ಬಾಲ್ಯದಿಂದಲೇ ನನಗೆ ಕನಸನ್ನು ಕಾಣಲು ಕಲಿಸಿದ ನನ್ನ ಅಪ್ಪನೇ ಈಗ ನನ್ನ ಓದನ್ನು ನಿಲ್ಲಿಸಬೇಕೆಂದು ಹೇಳುತ್ತಿದ್ದಾರೆ ಎಂದು ಬೇಸರಗೊಂಡನು. ಶೌರ್ಯ ಅಪ್ಪನಲ್ಲಿ ಹೇಳಿದ, ಅಪ್ಪ, ನೀವು ಶಾಂತವಾಗಿರಿ, ನಿಮಗೆ ಏನೂ ಆಗೋದಿಲ್ಲ, ನಿಮ್ಮ ಚಿಕಿತ್ಸೆಯನ್ನು ನಾನು ಮಾಡಿಸ್ತೇನೆ ಎನ್ನುತ್ತಿದ್ದಂತೆ ರಾಧಾಕೃಷ್ಣರವರು ತನ್ನ ಕೊನೆಯ ಉಸಿರನ್ನು ಶೌರ್ಯನ ಮಡಿಲಲ್ಲೇ ಕೊನೆಗೊಳಿಸಿದರು. ತಂದೆಯ ಮರಣ ನಂತರ ಶೌರ್ಯ ಪೂರ್ತಿಯಾಗಿ ಅನಾಥನಾದನು. ಅವನು ಹಳ್ಳಿಯ ಜನರ ಸಹಾಯದಿಂದ ತನ್ನ ತಂದೆಯ ಅಂತ್ಯಕ್ರಿಯೆಗಳನ್ನು ಮಾಡಿದನು. ಅವನು ತನ್ನ ಶಾಲೆಯನ್ನು ಮೊಟಕುಗೊಳಿಸಿ ತನ್ನ ತಂದೆಯ ಹೊಲಗದ್ದೆ ಕಡೆ ಗಮನವನ್ನು ನೀಡಿದ. ಹೀಗಿರುವಾಗ ಅವನ ಶಿಕ್ಷಕರಾದ ಕೈಲಾಶ್ ಎಂಬವರು ತನ್ನ ತರಗತಿಯಲ್ಲಿ ಕಲಿಯುತ್ತಿರುವ ಪ್ರತಿಭಾವಂತ ವಿದ್ಯಾರ್ಥಿಯು ಯಾಕೆ ಶಾಲೆಗೆ ಬರುತ್ತಿಲ್ಲ ಎಂಬುದನ್ನು ತಿಳಿಯಲು ಅವನ ಬಗ್ಗೆ ವಿಷಯವನ್ನು ಸಂಗ್ರಹಿಸಿದರು. ಆಗ ಅವರ ಗಮನಕ್ಕೆ ಬಂದ ವಿಷಯ ಅವನ ತಂದೆ ತೀರಿ ಹೋದ ಕಾರಣದಿಂದಾಗಿ ಅವನು ತನ್ನ ಕಲಿಕೆಯನ್ನು ಅರ್ಧದಲ್ಲಿ ನಿಲ್ಲಿಸಿ ಹೊಲಗದ್ದೆಗಳ ಕಡೆ ಗಮನ ನೀಡುತ್ತಿದ್ದಾನೆ ಎಂಬುದಾಗಿ ತಿಳಿದು ಬಂತು. ಇದನ್ನೆಲ್ಲ ಕೇಳಿ ಕೈಲಾಶ್ ಸರ್ಗೆ ತುಂಬ ದುಃಖವಾಯಿತು. ಅವರು ಅವನನ್ನು ಹುಡುಕುತ್ತಾ ಹೊರಟರು. ನಂತರ ಶೌರ್ಯನ ಹತ್ತಿರ ಕುಳಿತು ಅವನಿಗೆ ಅರ್ಥ ಮಾಡಿಸಿದರು. ನೀನು ಕಲಿಕೆಯನ್ನು ಬಿಟ್ಟು ಹೊಲಗದ್ದೆ ಕೆಲಸದಲ್ಲಿ ನಿರತನಾಗಬೇಡ, ಆದರೆ ಕಲಿಕೆಯ ಜೊತೆ ಜೊತೆಗೆ ಹೊಲಗದ್ದೆಯ ಕೆಲಸಗಳನ್ನು ನೀನು ಮಾಡಬಹುದು ಎಂದರು. ಇದನ್ನು ಕೇಳಿ ಶೌರ್ಯನಿಗೆ ಸರಿ ಎಂದು ಅನ್ನಿಸ್ತು. ಅವನು ಆ ರೀತಿಯೇ ನಡೆದುಕೊಂಡನು. ಸಮಯದ ಜೊತೆಗೆ ಶೌರ್ಯನು ಕಾಲೇಜಿಗೆ ಹೋಗಿ ಕಲಿಯುವುದನ್ನು ಮುಂದುವರಿಸಿದ್ದನು. ಯಾವಾಗ ಒಂಟಿತನ ಕಾಡುತ್ತದೆಯೋ ಆಗ ಅವನು ತನ್ನ ಆಪ್ತ ಶಿಕ್ಷಕ ಕೈಲಾಸ್ ಸರ್ನ ಹತ್ತಿರ ಹೋಗುತ್ತಿದ್ದನು. ಒಂದು ದಿನ ಶೌರ್ಯ ತನಗೆ ತಾನೇ ತುಂಬಾ ಒಂಟಿತನವನ್ನು ಅನುಭವಿಸುತ್ತಿದ್ದ ಕಾರಣ ಕೈಲಾಶ್ ರವರ ಮನೆಗೆ ಹೋದ. ಆಗ ಅವನು ಅಲ್ಲಿಗೆ ಹೋಗುತ್ತಲೇ ಅವರ ಟಿವಿಯಲ್ಲಿ ಒಂದು ಕಿರುಚಿತ್ರ ನಡೆಯುತ್ತಿತ್ತು. ಅದರಲ್ಲಿ ಒಬ್ಬರು IAS ಅಧಿಕಾರಿಯ ಜೀವನದಲ್ಲಾದ ಸಂಘರ್ಷದ ಬಗ್ಗೆ ಹೇಳಲಾಗ್ತಿತ್ತು. ಅವರ ಒಂದು ಜೀವನ ಚರಿತ್ರೆಯು ಹೆಚ್ಚು ಕಮ್ಮಿ ಶೌರ್ಯನ ಜೀವನಕ್ಕೆ ಸಂಬಂಧಿಸಿದಂತೆಯೇ ಇತ್ತು. ಆ IAS officer ಹೇಗೆ ತನ್ನ ಜೀವನದಲ್ಲಿ ಒಂದು ಉತ್ತಮ ಹಂತವನ್ನು ತಲುಪಿದರು ಹಾಗೂ ಅವರ ಸ್ಥಾನಮಾನ ಎಷ್ಟು ಬೆಳೆಯುತ್ತಾ ಹೋಯಿತು, ಅಲ್ಲದೆ ಅವರು ಎಷ್ಟು ಬೆಳೆದರೂ ಕೂಡ ಅವರು ತನ್ನ ಹಳೆಯ ನೆನಪುಗಳನ್ನು ಯಾವತ್ತೂ ಕೂಡ ಮರೆಯಲಿಲ್ಲ ಹಾಗೂ ಅವರು ಬಡವರಿಗೆ ತುಂಬ ಸಹಾಯ ಮಾಡುತ್ತಿದ್ದರು ಎಂಬಂತಹ ಎಲ್ಲ ಮಾಹಿತಿಗಳು ಟಿವಿಯಲ್ಲಿ ಪ್ರಸಾರವಾಗುತ್ತಿರುವಾಗ ಶೌರ್ಯ ಈ IAS ಅಧಿಕಾರಿಯ ಕಾರ್ಯಗಳನ್ನು ಮೆಚ್ಚುತ್ತಾ ಅವರಿಂದ ತುಂಬಾ ಪ್ರಭಾವಿತನಾಗುತ್ತಾನೆ. ಅವನ ಮನಸ್ಸು ಮತ್ತು ಹೃದಯದಲ್ಲಿ ಕೇವಲ ಒಂದೇ ಒಂದು ಗುರಿ ಇರುತ್ತದೆ, ನಾನು ನನ್ನ ಜೀವನದಲ್ಲಿ ಸಹ ಒಬ್ಬ IAS officer ಆಗಬೇಕೆಂಬ ಒಂದು ಆಸೆಯನ್ನು ಇಟ್ಟುಕೊಳ್ಳುತ್ತಾನೆ. ಇದಕ್ಕೆ ಬೇಕಾಗಿ ಎಷ್ಟು ಶ್ರಮ ಪಡಬೇಕಾಗಿ ಬಂದರೂ ಅದಕ್ಕೆ ನಾನು ತಯಾರಿದ್ದೇನೆ ಎಂಬ ತನ್ನ ಮನಸ್ಸಿನ ಮಾತನ್ನು ತನ್ನ ತಂದೆಗೆ ಸಮಾನವಾದ ಶಿಕ್ಷಕ ಕೈಲಾಸ್ ಸರ್ನಲ್ಲಿ ಅವನು ಹೇಳುತ್ತಾನೆ. ಈ ಮಾತುಗಳನ್ನು ಕೇಳಿದ ಅವನ ಸರ್ ಅವನ ಬೆನ್ನು ತಟ್ಟುತ್ತಲೇ ಅವನನ್ನು ಪ್ರೋತ್ಸಾಹಿಸುತ್ತಾರೆ. ನಿನ್ನಿಂದ ಖಂಡಿತವಾಗ್ಲೂ ಸಾಧ್ಯವಿದೆ, ಆದರೆ ಆ ಒಂದು ಸ್ಥಾನವನ್ನು ಪಡೆಯಲು ನೀನು ತುಂಬಾ ಪರಿಶ್ರಮವನ್ನು ಪಡಬೇಕಾಗುತ್ತದೆ ಎಂದು ಹೇಳಿದರು. ನಾನು IAS officer ಆಗಿಯೇ ಆಗುತ್ತೇನೆ ಎಂದು ಅವನು ಪ್ರತಿಜ್ಞೆಯನ್ನು ಮಾಡಿಕೊಳ್ಳುತ್ತಾನೆ.
ಹೀಗೆ ಅವನು ತುಂಬಾ ಪರಿಶ್ರಮ ಪಡುತ್ತಿದ್ದ. ಹಾಗೆ ಸರಿಯಾದ ಸಮಯಕ್ಕೆ ತಕ್ಕಂತೆ ತನ್ನ ಸರ್ನಿಂದ ಸಲಹೆಗಳನ್ನು ಸಹ ತೆಗೆದುಕೊಳ್ಳುತ್ತಾ ಇದ್ದ. ಅವನು ಕಠಿಣ ಪರಿಶ್ರಮದಿಂದ ಮನಸ್ಸಿಟ್ಟು ಕಲಿಯುತ್ತಿರುವಾಗ ಅವನಿಗೆ ಮನೆ ಕೆಲಸ ಮತ್ತು ಹೊಲಗದ್ದೆಗಳ ಕೆಲಸ ಕಲಿಕೆಗೆ ಅಡ್ಡಿಯಾಗುತ್ತಿತ್ತು. ಇದರಿಂದಾಗಿ ಅವನಿಗೆ ತುಂಬಾ ಮಾನಸಿಕವಾಗಿಯೂ ದೈಹಿಕವಾಗಿಯೂ ತುಂಬಾ ತೊಂದರೆಯಾಗುತ್ತಿತ್ತು. ಅವನಿಗೆ ಕಲಿಕೆಗೆ ತುಂಬಾ ಕಡಿಮೆ ಸಮಯ ಸಿಗುತ್ತಿತ್ತು. ಇದರಿಂದಾಗಿ ಅವನು ತುಂಬಾ ಚಿಂತಿತನಾಗ್ತಿದ್ದ. ಇದನ್ನು ನೋಡಿದ ಅವನ ಚಿಕ್ಕಪ್ಪ ದೊಡ್ಡಪ್ಪಂದಿರು ಅವನಿಗೆ ಮದುವೆ ಮಾಡಿಕೊ ಎಂಬುದಾಗಿ ಸಲಹೆ ನೀಡಿದರು. ಮನೆಗೆ ಸೊಸೆ ಬಂದರೆ ಅವನ ಮನೆಗೆಲಸ ಅವನಿಗೆ ಕಡಿಮೆಯಾಗಬಹುದು ಎಂದು ಹೇಳಿದರು. ಆದರೆ ಅವನು ಅದನ್ನು ನಿರಾಕರಿಸಿದ. ಅವನಿಗೆ ಗೊತ್ತಿತ್ತು ಮದುವೆಯಾಗುವುದರಿಂದ ಅವನ ಸಮಯವು ಹಾಳಾಗುತ್ತದೆ ಎಂದು. ಆದರೆ ಎಲ್ಲರೂ ಕೂಡ ತುಂಬಾ ಒತ್ತಡ ಹಾಕಿ ಹೇಳುವಾಗ ಅವನು ಅದಕ್ಕೆ ಒಪ್ಪಿದ. ಆದರೆ ಅವನು ಹುಡುಗಿ ನೋಡಲು ಹೋಗುವಾಗ ಎಲ್ಲ ಕಡೆಯೂ ಅವನಿಗೆ ಒಂದೇ ಉತ್ತರ ಸಿಗುತ್ತಿತ್ತು. ಹುಡುಗ ಅನಾಥನಾಗಿದ್ದಾನೆ, ಜೊತೆ ಜೊತೆಗೆ ಯಾವ ಕೆಲಸವೂ ಇಲ್ಲ, ಅವನು ಅವಳನ್ನು ಹೇಗೆ ನೋಡಿಕೊಳ್ಳುತ್ತಾನೆ? ಹೀಗಾಗಿ ಅವನಿಗೆ ತಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡೋದಿಲ್ಲ ಎನ್ನುತ್ತಿದ್ದರು. ಆಗ ಅವನ ಸರ್ ಅವನಿಗೊಂದು ಸಲಹೆಯನ್ನು ನೀಡಿದರು. ನೀನು ಒಂದು ಕೋಚಿಂಗ್ ಕ್ಲಾಸ್ ಸೆಂಟರ್ ಅನ್ನು ತೆರೆ, ಯಾಕಂದ್ರೆ ಅದು ನಿನಗೆ ಆರ್ಥಿಕವಾಗಿ ಸಹಾಯವಾಗಬಹುದು ಅಂತ ಹೇಳಿದರು. ಇದರಿಂದಾಗಿ ನಿನ್ನ ಜ್ಞಾನದಲ್ಲೂ ಅಭಿವೃದ್ಧಿಯಾಗುತ್ತದೆ. ಈ ಮಾತನ್ನು ಕೇಳಿ ಶೌರ್ಯ ಮರುದಿನನೇ ಒಂದು ಕೋಚಿಂಗ್ ಕ್ಲಾಸನ್ನು ಓಪನ್ ಮಾಡಿದ. ನೋಡುತ್ತಲೇ ಇದ್ದಂತೆ ಶೌರ್ಯನ ಕೋಚಿಂಗ್ ಕ್ಲಾಸ್ ತುಂಬಾ ಒಳ್ಳೆಯ ರೀತಿಯಲ್ಲಿ ಸಾಗ್ತಿತ್ತು. ಇದರಿಂದಾಗಿ 6 ತಿಂಗಳಲ್ಲೇ ಅವನು ಉತ್ತಮ ಫಲಿತಾಂಶವನ್ನು ಕಂಡುಕೊಂಡಿದ್ದ. ಹೀಗಾಗಿ ಒಳ್ಳೆ ಆದಾಯವೂ ಬರುತ್ತಿತ್ತು. ಅದರಿಂದಾಗಿ ಅವನಿಗೆ ಹೊಲಗದ್ದೆಗಳ ಕೆಲಸಕ್ಕೆ ತುಂಬಾ ಸಮಯ ಕೊಡಬೇಕಾದ ಅನಿವಾರ್ಯತೆ ಇರಲಿಲ್ಲ. ನಂತರದ ವರ್ಷದಲ್ಲಿ ಅವನಿಗೆ ಒಂದರ ನಂತರ ಒಂದರಂತೆ ಹುಡುಗಿಯರ ಸಂಬಂಧಗಳು ಬರುತ್ತಿದ್ದವು. ಹಾಗಾಗಿ ಶೌರ್ಯನ ಸಂಬಂಧಿಕರು ಅವನಿಗೆ ಹತ್ತಿರದಲ್ಲೇ ಇರುವಂತಹ ಒಂದು ಹಳ್ಳಿಯ ವಿದ್ಯಾವಂತ ಹುಡುಗಿ ಅಹಲ್ಯ ಎಂಬವಳೊಂದಿಗೆ ಮದುವೆ ಮಾಡಿಸಿದರು. ಮದುವೆಯಾಗಿ 6 ತಿಂಗಳು ಕಳೆಯಿತು. ಶೌರ್ಯ ತನ್ನ ಗೃಹಸ್ಥ ಜೀವನದಲ್ಲಿ ತುಂಬಾ ಸಂತೋಷವಾಗಿದ್ದ. ಹೀಗಿರುವಾಗ ಒಂದು ದಿನ ಅವಳ ಗೆಳತಿ ಮೀರಾ ಬಂದು ಹೇಳಿದಳು, ನಾನೊಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಶಿಕ್ಷಕಿಯಾಗಿದ್ದೇನೆ. ಆದರೆ ನಿನ್ನನ್ನು ನೋಡು, ಹಳ್ಳಿಯ ಏನೂ ಓದಲು ಕಲಿಯಲು ಬಾರದ ಅನಕ್ಷರಸ್ಥ ಮಹಿಳೆ ಥರ ಕಾಣ್ತಿದ್ದಿ. ನಾವು ಕಲಿಯುತ್ತಿರುವಾಗ ನೀನೇ ನಮ್ಮ ಕಾಲೇಜಿನ ಬುದ್ಧಿವಂತೆ ವಿದ್ಯಾರ್ಥಿನಿಯಾಗಿದ್ದೆ. ಕಾಲೇಜಿನ ಹುಡುಗರು ನಿನ್ನ ಹಿಂದೆ ಮುಂದೆ ಸುತ್ತುತ್ತಿದ್ದರು. ಆದರೆ ನೀನು ಯಾವುದನ್ನು ಲೆಕ್ಕಿಸದೇ ಇರುತ್ತಿದ್ದವಳು. ಈಗ ಒಬ್ಬ ಅನಾಥ ಹುಡುಗನನ್ನು ಮದುವೆಯಾಗಿ ಯಾವ ಒಂದು ಖಜಾನೆ ನಿನ್ನ ಕೈಗೆ ಸಿಗ್ಬಹುದಂತ ನೀನು ಅವನ ಜೊತೆ ಜೀವಿಸಲು ಪ್ರಾರಂಭಿಸಿದ್ದಿ. ನಿನ್ನನ್ನೇ ನೀನೊಮ್ಮೆ ನೋಡಿಕೊ, ನೀನು ಯಾರದೋ ಗುಲಾಮರಂತೆ ಕಾಣುತ್ತಿದ್ದಿ. ನೀನು ಇಷ್ಟಪಟ್ಟರೆ ನನ್ನದೇ ಸ್ಕೂಲಲ್ಲಿ ಒಂದು ಕೆಲಸ ಖಾಲಿ ಇದೆ. ಯಾಕಂದ್ರೆ ಈಗ ತಾನೇ ಒಬ್ಬ ಶಿಕ್ಷಕಿಯು ತನ್ನ ಕೆಲಸವನ್ನು ಬಿಟ್ಟು ಹೋಗಿದ್ದಾರೆ. ನೀನು ಇಷ್ಟಪಟ್ಟರೆ ಪ್ರಿನ್ಸಿಪಲ್ನಲ್ಲಿ ಮಾತನಾಡಿ ಈಗಲೇ ನಿನಗೆ ಕೆಲಸ ಕೊಡಿಸ್ತೇನೆ. ಅಲ್ಲದೆ ಅವರಿಗೆ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿದೆ. ನಾನು ಕೇಳಿದರೆ ಅವರು ಇಲ್ಲ ಅಂತ ಹೇಳೋದಿಲ್ಲ. ನಾವಿಬ್ಬರೂ ಸೇರಿ ಸಂತೋಷವಾಗಿ ದಿನ ಕಳೆಯುವ ಎಂದು ಹೇಳುತ್ತಾಳೆ. ಮೀರಾಳ ಮಾತುಗಳನ್ನು ಕೇಳಿದ ಅಹಲ್ಯಾಳಿಗೆ ಒಮ್ಮೆಲೆ ಹಾ ಎಂದು ಬಿಡುವ ಎಂದು ಅನ್ನಿಸ್ತು. ಆದರೆ ಅವಳು ಹೇಳಿದಳು, ನನ್ನ ಪತಿಯಲ್ಲಿ ಕೇಳಿ ಹೇಳುತ್ತೇನೆ ಎಂದಳು. ಯಾಕಂದ್ರೆ ಮೀರಾಳಿಗೆ ಗೊತ್ತಾಗಲಿ ನಾನು ನನ್ನ ಪತಿಯನ್ನು ಎಷ್ಟು ಗೌರವಿಸುತ್ತೇನೆ ಎಂದು. ಅವತ್ತೇ ಅವಳು ತನ್ನ ಮನೆಗೆ ಬಂದಳು. ಅವಳಿಗೆ ಮೀರಾಳ ಮಾತುಗಳೇ ಆಗಾಗ ಗುಯಿಂಗುಟ್ಟುತ್ತಿದ್ದವು. ಅವಳು ತನ್ನ ಪತಿ ಶೌರ್ಯನಲ್ಲಿ ಕೇಳಿದಳು, ನಾನೊಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಕೆಲಸ ಮಾಡಬೇಕು ಎಂದುಕೊಂಡಿದ್ದೇನೆ. ಅಲ್ಲಿ ನನ್ನ ಗೆಳತಿ ಮೀರಾ ಕೂಡ ಇದ್ದಾಳೆ ಎಂದಳು. ಆಗ ಶೌರ್ಯ ಹೇಳಿದ, ಇನ್ನೊಬ್ಬರ ಹತ್ತಿರ ಹೋಗಿ ಕೆಲಸ ಮಾಡುವ ಅವಶ್ಯಕತೆ ಏನಿದೆ? ನಮ್ಮದೇ ಆದ ಕೋಚಿಂಗ್ ಕ್ಲಾಸ್ ಇದೆ, ಅಲ್ಲಿ ಮಕ್ಕಳಿಗೆ ನೀನು ಕಲಿಸಬಹುದು. ಅಲ್ಲದೆ ಅದು ಸಹ ಗವರ್ಮೆಂಟ್ ಕೋಚಿಂಗ್ ಕ್ಲಾಸ್ ಅಲ್ವಲ್ಲ, ಅಲ್ಲಿ ಅವಳಿಗೆ ಪರ್ಮನೆಂಟ್ ಆಗಿ ಕೆಲಸ ಸಿಗುತ್ತದೆ ಎಂದು ಅರ್ಥ ಮಾಡಿಸಿದ. ಪ್ರೈವೇಟ್ ಸ್ಕೂಲ್ಗಳನ್ನು ಅವರು ಯಾವಾಗ ಬೇಕಾದರೂ ಮುಚ್ಚಲೂಬಹುದು ಅಥವಾ ಅವರಿಗೆ ಬೇಕಿದ್ದಾಗ ಅವರು ತೆರೆಯಲೂಬಹುದು. ನಮ್ಮದೇ ಕೋಚಿಂಗ್ ಸೆಂಟರ್ ಸೇರಿದರೆ ಮನೆ ಕೆಲಸದೊಂದಿಗೆ ಕಲಿಸುವ ಒಂದು ಅವಕಾಶವು ಸುಲಭ ರೂಪದಲ್ಲಿ ಆಗುತ್ತದೆ ಎಂದನು. ಆದರೆ ಅಹಲ್ಯೆಯ ತಲೆಯಲ್ಲಿ ಹೊರಗಡೆ ಹೋಗಿ ಕೆಲಸ ಮಾಡಬೇಕೆಂಬ ಹುಳವು ಹೊಕ್ಕಿತ್ತು. ಅದನ್ನು ಅಷ್ಟು ಬೇಗ ಹೊರಗಡೆ ತೆಗೆಯಲಿಕ್ಕೆ ಅಸಾಧ್ಯವಾಯಿತು. ಶೌರ್ಯ ಎಷ್ಟೇ ಹೇಳಿದರೂ ಅವಳು ಅದಕ್ಕೆ ತಯಾರಾಗಿರಲಿಲ್ಲ. ಹೀಗಾಗಿ ಅವಳು ಕೆಲಸ ಹುಡುಕುತ್ತಾ ಮೀರಾ ಹೇಳಿದ ಪ್ರೈವೇಟ್ ಸ್ಕೂಲ್ಗೆ ತಲುಪಿದಳು. ಅವರಿಗೂ ಕೂಡ ಒಬ್ಬರು ಶಿಕ್ಷಕಿಯ ಅಗತ್ಯವಿತ್ತು. ಅವಳ ಸರ್ಟಿಫಿಕೇಟ್ ಅನ್ನು ನೋಡುತ್ತಲೇ ಅವಳಿಗೆ ಅಲ್ಲಿ ಕೆಲಸ ಸಿಕ್ಕಿತು. ಮರುದಿನ ಅಹಲ್ಯ ಶಾಲೆಗೆ ಕಲಿಸಲು ಹೊರಟಿರುವಾಗ ಅವಳೊಂದಿಗೆ ಯಾವುದೇ ರೀತಿಯಲ್ಲಿ ಚರ್ಚೆ ಮಾಡುವಂಥದ್ದು ಉಚಿತವಲ್ಲ ಎಂದವನಿಗೆ ಅನಿಸಿತು. ಅವನು ಸಂತೋಷದಿಂದ ಅವಳನ್ನು ಕಳುಹಿಸಿಕೊಟ್ಟ. ಇಷ್ಟರಲ್ಲಿ ಅಹಲ್ಯಾಳ ಆಸೆಗಳು ಪೂರ್ತಿಯಾಗಿರಲಿಲ್ಲ. ಅವಳು ಮನೆಯಲ್ಲಿ ಎಲ್ಲಾ ಕೆಲಸಗಳನ್ನು ಮಾಡಿ ಶಾಲೆಗೆ ಹೋಗುತ್ತಿದ್ದಳು. ಮೀರಾಳ ಜೊತೆ ಜೊತೆಗೆ ಇನ್ನೂ ಕೆಲವರು ಸ್ನೇಹಿತರು ಅವಳನ್ನು ತಮಾಷೆ ಮಾಡಿದರು. ಅವಳು ಈಗ ಹೊರಗಡೆ ಹೋಗಿ ದುಡಿಯುತ್ತಿದ್ದಾಳೆ, ಆದರೂ ಸಹ ಮನೆಯ ಕೆಲಸದಾಳುವಿನ ತರಹ ಕೆಲಸದಿಂದ ಅವಳು ಇನ್ನೂ ಮುಕ್ತಳಾಗಲಿಲ್ಲ ಎಂಬಂತಹ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾಳೆ. ಅಹಲ್ಯಾಗೆ ಈ ಮಾತುಗಳು ಸರಿ ಎಂದು ಅನ್ನಿಸ್ತಿತ್ತು. ಮೀರಾ ಹಾಗೂ ಅವಳ ಸ್ನೇಹಿತರು ಅವರ ಮನೆಯಲ್ಲಿ ಕೆಲಸ ಮಾಡುವುದಿಲ್ಲ, ಹಾಗಾದ್ರೆ ನಾನು ಯಾಕೆ ಒಬ್ಬಳೇ ನನ್ನ ಮನೆಯಲ್ಲಿ ಕೆಲಸ ಮಾಡಲಿ ಎಂದು ಕೆಲಸ ಮಾಡುವುದನ್ನು ನಿಲ್ಲಿಸುತ್ತಾಳೆ. ಇದನ್ನೆಲ್ಲ ಮನಸ್ಸಲ್ಲಿಟ್ಟುಕೊಂಡು ಶೌರ್ಯನಲ್ಲಿ ಹೇಳುತ್ತಾಳೆ, ಮನೆ ಕೆಲಸಕ್ಕಾಗಿ ಒಂದು ಕೆಲಸದಾಳುವನ್ನು ಇಟ್ಟುಕೊಳ್ಳಿ, ಇಲ್ಲದಿದ್ರೆ ನೀವೇ ಕೆಲಸವನ್ನು ಮಾಡಿ, ಯಾಕಂದ್ರೆ ನನಗೆ ಶಾಲೆಗೆ ತಲುಪುವಾಗ ಲೇಟ್ ಆಗುತ್ತದೆ. ಆಗ ಶೌರ್ಯ ಹೇಳಿದ, ನಾವಿಬ್ಬರು ಬೆಳಗ್ಗೆ ಬೇಗ ಎದ್ದು ಒಟ್ಟಾಗಿ ಮನೆ ಕೆಲಸವನ್ನು ಮಾಡೋಣ. ಇದರಿಂದಾಗಿ ನಾವು ಕೆಲಸದವಳನ್ನು ಇಡುವ ಅನಿವಾರ್ಯತೆ ಇರುವುದಿಲ್ಲ. ಹಾಗೆ ನಿನಗೂ ಕೂಡ ಒಬ್ಬಳೇ ಕೆಲಸ ಮಾಡುವ ಅಗತ್ಯವಿರುವುದಿಲ್ಲ ಎಂದು ಹೇಳಿದಾಗ ಅಹಲ್ಯ ಯಾವುದಕ್ಕೂ ಒಪ್ಪಲು ತಯಾರಿರುವುದಿಲ್ಲ. ಅವಳಿಗೂ ಸಹ ಉಳಿದವರ ಥರ ಮನೆಯಲ್ಲಿ ಕೆಲಸದಾಳುವನ್ನು ಇಟ್ಟುಕೊಂಡು ಕೆಲಸ ಮಾಡಿಸಬೇಕೆಂಬ ನಿಲುವನ್ನು ಹೊಂದುತ್ತಾಳೆ. ಅವರೆದುರು ತನ್ನ ಮನೆಯ ಕೆಲಸದಾಳುವಿನ ಬಗ್ಗೆ ನಾನು ಸಹ ಅವರಂತೆ ಚರ್ಚೆ ಮಾಡಬೇಕು, ಅಲ್ಲದೆ ಅವರ ನೋಟದಲ್ಲಿ ನಾನು ಕೀಳಾಗಿ ಕಾಣಬಾರದೆಂಬ ಮನೋಭಾವವನ್ನು ಬೆಳೆಸುತ್ತಾಳೆ. ಶೌರ್ಯನ ಆದಾಯವು ಅಷ್ಟೇನೂ ಇರಲಿಲ್ಲ. ಮನೆಯ ಖರ್ಚುಗಳೊಂದಿಗೆ ಅಹಲ್ಯಾಳ ಖರ್ಚುಗಳು ಸಹ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಬಂದಿತ್ತು. ಅದರಲ್ಲೂ ಕೂಡ ಯಾವುದೇ ರೀತಿಯ ಕೊರತೆ ಬಾರದಂತೆ ಶೌರ್ಯ ನೋಡಿಕೊಳ್ಳುತ್ತಿದ್ದ, ಯಾಕಂದ್ರೆ ಮನೆಯಲ್ಲಿ ಶಾಂತಿ ನೆಲೆಸಲಿ ಎಂದು. ಆದರೆ ಅಹಲ್ಯಾಳ ಬೇಡಿಕೆಗಳು ಕಡಿಮೆಯಾಗುತ್ತಿರಲಿಲ್ಲ. ಮನೆಯಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ತೆಗೆದುಕೊಂಡು ಜಗಳ ಮಾಡಲು ಪ್ರಾರಂಭಿಸುತ್ತಿದ್ದಳು. ಅವಳು ಮನೆ ಕೆಲಸದ ಕುರಿತು, ಮನೆಗೆ ಕೆಲಸದಾಳುವನ್ನು ಇಡುವ ಬಗ್ಗೆ, ಅಡುಗೆ ಮಾಡುವ ಬಗ್ಗೆ ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ದೂರುಗಳನ್ನು ಹೇಳುತ್ತಾ ಇದ್ದಳು. ಹೀಗಿರುವಾಗ ಒಂದು ದಿನ ಅಹಲ್ಯೆ, ನಾನು ನಿನ್ನೊಂದಿಗೆ ಒಂದು ದಿನ ಕೂಡ ಜೀವಿಸಲು ಸಾಧ್ಯವಿಲ್ಲ, ನಾನು ನನ್ನ ತವರು ಮನೆಗೆ ಹೋಗುತ್ತೇನೆ ಎಂದು ತನ್ನ ನಿರ್ಧಾರವನ್ನು ಹೇಳಿದಳು. ಶೌರ್ಯ ಅವಳ ಮನವನ್ನು ಒಲಿಸಲು ತುಂಬಾ ಪ್ರಯತ್ನ ಮಾಡಿದ, ಆದರೆ ಅವಳು ಕೇಳಲೇ ಇಲ್ಲ. ಕೊನೆಯದಾಗಿ ಅವಳು ತನಗೆ ಬೇಕಾದ ಎಲ್ಲ ಅಗತ್ಯ ಸಾಮಾನುಗಳನ್ನು ತೆಗೆದುಕೊಂಡು ತನ್ನ ತವರು ಮನೆಗೆ ಹೋದಳು. ಅಲ್ಲಿಂದಲೇ ಶಾಲೆಗೆ ಹೋಗುತ್ತಿದ್ದಳು.
6 ತಿಂಗಳು ಕಳೆದ ನಂತರ ಅವಳು ಶೌರ್ಯನಿಗೆ ವಿವಾಹ ವಿಚ್ಛೇದನದ ಪತ್ರಗಳನ್ನು ಕಳುಹಿಸಿದಳು. ಇದನ್ನು ನೋಡಿ ಶೌರ್ಯನಿಗೆ ಆಘಾತವಾಯಿತು. ಅವನು ಕೂಡಲೇ ಅವಳ ತವರು ಮನೆಗೆ ಹೋದನು. ಅವಳ ತಂದೆಯಲ್ಲಿ ಹೇಳಿದನು, ಸಣ್ಣ ಪುಟ್ಟ ವಿಚಾರಗಳಿಗೆ ಮನಸ್ಸನ್ನು ಹಾಳು ಮಾಡಿ ತವರು ಮನೆಗೆ ಬಂದು ಇರುವಂಥದ್ದು ಸರಿಯಲ್ಲ. ಆದರೆ ಅಪ್ಪ, ಅಹಲ್ಯಾಳಿಗೆ ಏನಾಗಿದೆ? ನನಗೆ ವಿವಾಹ ವಿಚ್ಛೇದನವನ್ನು ಕೊಡಲು ತಯಾರಾಗಿದ್ದಾಳೆ. ಅವಳು ಮನೆಗೆ ವಿಚ್ಛೇದನದ ಪತ್ರಗಳನ್ನು ಕೂಡ ಕಳುಹಿಸಿದ್ದಾಳೆ ಎಂದನು. ಈ ವಿಚ್ಛೇದನದ ವಿಚಾರವು ಅಹಲ್ಯಾಳ ತಂದೆಗೆ ಗೊತ್ತಿರಲಿಲ್ಲ. ಅವರು ಶೌರ್ಯನಿಗೆ ಸಮಾಧಾನ ಪಡಿಸಿದರು. ನನಗೂ ಕೂಡ ಅಹಲ್ಯ ನಿನಗೆ ವಿಚ್ಛೇದನ ಕೊಡುವುದು ಸರಿ ಕಾಣಿಸ್ತಿಲ್ಲ ಎಂದರು. ಆಗ ಶೌರ್ಯ ಹೇಳುತ್ತಾನೆ, ನಾನು ಕೂಡ ಅದನ್ನೇ ಹೇಳುತ್ತಿರುವಂಥದ್ದು. ನನಗೆ ವಿಚ್ಛೇದನ ಕೊಡಲು ಇಷ್ಟ ಇಲ್ಲ. ನೀವು ಅವಳೊಂದಿಗೆ ಮಾತನಾಡಿ ಅವಳನ್ನು ಸರಿಯಾಗಿ ಒಪ್ಪಿಸಿ ಎಂದು ಹೇಳಿದ. ಅಷ್ಟರಲ್ಲೇ ಅಹಲ್ಯ ಶಾಲೆಯಿಂದ ಮನೆಗೆ ಬರುತ್ತಾಳೆ. ಮಾವ ಮತ್ತು ಅಳಿಯ ಮಾತನಾಡುತ್ತಿರುತ್ತಾರೆ. ತಂದೆಯ ಮುಂದೆ ವಿಚ್ಛೇದನ ಪತ್ರವಿರುವುದನ್ನು ಕಂಡು ಅದರ ಬಗ್ಗೆ ತಂದೆಯ ಜೊತೆ ಮಾತನಾಡಿದ್ದಕ್ಕಾಗಿ ಅಹಲ್ಯ ಶೌರ್ಯನೊಂದಿಗೆ ತುಂಬಾ ಜಗಳ ಮಾಡುತ್ತಾಳೆ. ಈಗ ಎಲ್ಲರಿಗೂ ಈ ವಿಷಯ ತಿಳಿದ ಮೇಲೆ ನಾನು ವಿಚ್ಛೇದನವನ್ನು ಕೊಟ್ಟೇ ಕೊಡುತ್ತೇನೆ ಎಂದು ಹೇಳುತ್ತಾ ಶೌರ್ಯನಿಗೆ ಮನೆಯವರ ಎದುರುಗಡೆ ಬಾಯಿಗೆ ಬಂದಂತೆ ಮಾತುಗಳನ್ನು ಹೇಳುತ್ತಾಳೆ. ನಂತರ ತನ್ನ ಕೋಣೆಗೆ ಹೋಗಿ ಬಾಗಿಲನ್ನು ಮುಚ್ಚಿ ಹೇಳುತ್ತಾಳೆ, ನಾನು ವಿಚ್ಛೇದನ ಪತ್ರದಲ್ಲಿ ಸಹಿಯನ್ನು ಮಾಡಿದ್ದೇನೆ. ನೀವು ಕೂಡ ಎಷ್ಟು ಬೇಗ ಆಗುತ್ತದೆ ಅಷ್ಟು ಬೇಗ ಅದರಲ್ಲಿ ಸೈನ್ ಹಾಕಿ ಕಳಿಸಿಕೊಡಿ. ಯಾಕಂದರೆ ನಾವು ನಮಗೆ ಬೇಕಾದಂಥ ಜೀವನವನ್ನು ಮಾಡಬಹುದು ಎಂದು ಹೇಳುತ್ತಾಳೆ. ಮನೆಗೆ ಬಂದ ಶೌರ್ಯನಿಗೆ ಒಂಟಿತನ ಕಾಡುತ್ತದೆ. ಜೋರಾಗಿ ಅತ್ತು ಬಿಡುವ ಎಂಬುದಾಗಿ ಅನ್ನಿಸುತ್ತೆ. ಆದರೆ ಆಗ ಅವನಿಗೆ ತನ್ನ ತಂದೆ ಸಮಾನರಾದ ಶಿಕ್ಷಕ ಕೈಲಾಶ್ ರವರ ನೆನಪು ಬರುತ್ತದೆ. ಅವನು ಅವರ ಹತ್ತಿರ ಹೋಗಿ ಎಲ್ಲ ವಿಚಾರಗಳನ್ನು ಹೇಳುತ್ತಾನೆ. ಅವರಿಗೂ ಕೂಡ ಅವನ ಮಾತುಗಳನ್ನು ಕೇಳಿ ತುಂಬಾ ದುಃಖವಾಗುತ್ತದೆ. ಅವರು ಕೋಚಿಂಗ್ ಸೆಂಟರ್ನಲ್ಲಿ ಒಳ್ಳೆಯ ಶಿಕ್ಷಕರನ್ನು ನೇಮಿಸುವಂತೆಯೂ ಹಾಗೂ ತನ್ನ ಕಲಿಕೆಯನ್ನು ಮುಂದುವರಿಸಿ UPSC ಎಕ್ಸಾಮ್ಗೆ ತಯಾರಾಗಿ ಒಬ್ಬ ಯೋಗ್ಯನಾದ IAS officer ಆಗಬೇಕು ಎಂಬುದಾಗಿ ಶೌರ್ಯನಲ್ಲಿ ಹೇಳ್ತಾರೆ. ಅವನು ಕೂಡ ಅವರ ಸಲಹೆಯಂತೆ ಕಲಿಯಲು ನಗರಕ್ಕೆ ಹೋಗುತ್ತಾನೆ. ಹೀಗೆ 3 ತಿಂಗಳಿಗೊಮ್ಮೆ ಇಲ್ಲದಿದ್ದರೆ 6 ತಿಂಗಳಿಗೊಮ್ಮೆ ಮನೆಗೆ ಬರುತ್ತಾನೆ. ಉಳಿದ ಸಮಯಗಳಲ್ಲಿ ಕೈಲಾಶ್ ಸರ್ ಅವನ ಕೋಚಿಂಗ್ ಸೆಂಟರ್ ಅನ್ನು ನೋಡಿಕೊಳ್ಳುತ್ತಾ ಇರ್ತಾರೆ. 3 ವರ್ಷಗಳ ಕಠಿಣ ಪರಿಶ್ರಮದೊಂದಿಗೆ ಅವನು UPSC exam ಅನ್ನು ಪೂರ್ಣಗೊಳಿಸುತ್ತಾನೆ. ಅವನು ಕಲೆಕ್ಟರ್ ಆಗುತ್ತಿದ್ದಂತೆ ಮೊದಲು ಕೈಲಾಶ್ ಸರ್ನ ಮನೆಗೆ ಬರುತ್ತಾನೆ. ನನಗೆ ನೀಡಿದ ಉತ್ತಮ ಮಾರ್ಗದರ್ಶನದಿಂದಾಗಿಯೇ ನಾನೀಗ ಇಷ್ಟು ದೊಡ್ಡ ಆಫೀಸರ್ ಆಗಿ ಬಂದಿದ್ದೇನೆ ಎಂದು ಶೌರ್ಯ ಹೇಳ್ತಾನೆ. ಶೌರ್ಯ ಕಲೆಕ್ಟರ್ ಆಗಿರೋದ್ರಿಂದಾಗಿ ಕೈಲಾಶ್ ರವರು ಹೆಚ್ಚು ಸಂತೋಷಗೊಂಡಿರ್ತಾರೆ. ಅವರಿಗೆ ಒಂದು ದೊಡ್ಡ ಗೆಲುವು ಸಿಕ್ಕಿದೆ ಎಂದು ಅನ್ನಿಸುತ್ತದೆ. ಶೌರ್ಯ ಪದ ಸ್ವೀಕಾರವನ್ನು ಮಾಡಿದ ನಂತರ ಅವರಿಗೆ ಕೇಳಿ ಬಂದಂತಹ ದೂರುಗಳಾಗಿದೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳನ್ನು ತುಂಬಾ ನಿಕೃಷ್ಟವಾಗಿ ಕಾಣುತ್ತಿದ್ದಾರೆ ಎಂದು. ಉಚಿತವಾಗಿ ಚಿಕಿತ್ಸೆಯನ್ನು ಕೊಡುವ ಬದಲು ಅಧಿಕವಾದ ಹಣದ ಬೇಡಿಕೆಯನ್ನು ಇಡುತ್ತಿದ್ದಾರೆ. ಅಲ್ಲದೆ ರೋಗಿಗಳಿಗೆ ಎಕ್ಸ್ಪೈರ್ ಆದಂತಹ ಔಷಧಗಳನ್ನು ವಿತರಿಸಲಾಗುತ್ತಿದೆ. ಯಾರಾದರೂ ರೋಗಿಗಳ ಸಂಬಂಧಿಕರು ಅವರ ವಿರುದ್ಧ ಮಾತನಾಡುವ ಸಾಹಸವನ್ನು ಮಾಡಿದರೆ ಆ ರೋಗಿಯು ಸಾಯುವ ಸ್ಥಿತಿಯಲ್ಲಿದ್ದರೂ ಕೂಡ ಡಾಕ್ಟರ್ಗಳು ಅವರ ಆರೋಗ್ಯದ ಕಡೆ ಗಮನವನ್ನು ಕೊಡೋದಿಲ್ಲ. ಅಲ್ಲಿ ಅವರ ಸಂಬಂಧಿಕರು ಎಷ್ಟೇ ಕಾಡಿ ಬೇಡಿದರೂ ಸಹ ಅವರು ಅದರ ಬಗ್ಗೆ ಚಿಂತಿಸುವುದಿಲ್ಲ ಎಂಬಂತಹ ದೂರುಗಳು ಬರುತ್ತಿರುತ್ತವೆ. ಶೌರ್ಯ ಆ ಕ್ಷೇತ್ರದ ಕೆಲಸಗಳನ್ನು ಸಂಭಾಳಿಸುತ್ತಿದ್ದಂತೆ ಈ ಎಲ್ಲ ಮಾತುಗಳು ಬೆಂಕಿ ತರ ಹರಡಿತು. ಶೌರ್ಯರವರು ಕೂಡ ಬಡ ಕುಟುಂಬದಿಂದ ಬಂದವರಾಗಿದ್ದರಿಂದ ಅವರಿಗೆ ಬಡವರ ನೋವು ಅರ್ಥವಾಗ್ತಿತ್ತು. ಅವರ ದುಃಖವನ್ನು ತನ್ನ ದುಃಖವೆಂದು ತಿಳಿದು ಅದರ ನಿವಾರಣೆಗಾಗಿ ಪ್ರತಿಜ್ಞೆಯನ್ನು ಮಾಡ್ತಾರೆ.
ಹೀಗಾಗಿ ಜನರಿಗೆ ಅವರ ಮೇಲೆ ವಿಶ್ವಾಸವು ಹೆಚ್ಚಾಗುತ್ತೆ. ಅವರ ಅಸಹಾಯಕತೆಯನ್ನು ಅರ್ಥ ಮಾಡಿಕೊಂಡು ಅವರ ಕಡೆಗೆ ಗಮನ ನೀಡುತ್ತಾರೆ ಎಂದು ಜನರು ಆಳವಾದ ವಿಶ್ವಾಸವನ್ನಿಟ್ಟರು. ಹಾಗಾಗಿ ರೋಗಿಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗದ ಸೌಲಭ್ಯಗಳಿಂದ ವಂಚಿತರಾದವರು ತಮ್ಮ ವೇದನೆಯನ್ನು ಹೇಳಿಕೊಂಡು ಶೌರ್ಯರವರಿಗೆ ಪತ್ರಗಳನ್ನು ತಲುಪಿಸಿದರು. ಶೌರ್ಯರವರಿಗೆ ಸಿಗುವಂತಹ ದೂರುಗಳು ಎಲ್ಲವೂ ಆ ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಿಸಿದ್ದಾಗಿರ್ತಿತ್ತು. ಶೌರ್ಯರವರು ಒಬ್ಬ ಅನುಭವಿ ಆಫೀಸರ್ ಆಗಿದ್ದರು. ಹಾಗಾಗಿ ಜನರ ಈ ಪತ್ರಗಳು ನಿಜವೋ ಸುಳ್ಳೋ ಎಂಬುದು ಅವರಿಗೆ ತಿಳಿಯಬೇಕಾಗಿತ್ತು. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ MBBS ಮಾಡಿದ ಡಾಕ್ಟರ್ಗಳು ಕೂಡ ಇದ್ದರು. ಯಾವುದೇ ಒಂದು ಸಾಕ್ಷಿ ಇಲ್ಲದೆ ಕಾರ್ಯನಿರ್ವಹಿಸುವುದು ತುಂಬಾ ಕಷ್ಟಕರವಾಗಿತ್ತು. ಹಾಗಾಗಿ ಅವರು ಈ ಮಾತುಗಳನ್ನೆಲ್ಲ ಕೈಲಾಸ್ ಸರ್ನಲ್ಲಿ ಹೇಳಿದ್ದರು. ನೀವು ಸರ್ಕಾರಿ ಆಸ್ಪತ್ರೆಗೆ ರೋಗಿಯಾಗಿ ಬನ್ನಿ, ನಾನು ನಿಮ್ಮ ಸಂಬಂಧಿಕರಾಗಿ ವೇಷ ಬದಲಿಸಿಕೊಂಡು ಬರುತ್ತೇನೆ. ಯಾಕಂದ್ರೆ ಅಲ್ಲಿಯ ಪರಿಸ್ಥಿತಿಗಳನ್ನು ನಾನು ಕಣ್ಣಾರೆ ಕಂಡ ನಂತರವೇ ಅದರ ಬಗ್ಗೆ ಕೂಲಂಕುಷವಾಗಿ ಕೆಲಸ ಮಾಡಬೇಕಾಗುತ್ತದೆ ಎಂದರು. ಕೈಲಾಸ್ ಸರ್ಗೆ ಶೌರ್ಯರವರ ಉಪಾಯವು ಇಷ್ಟವಾಯಿತು. ಹಾಗಾಗಿ ಶೌರ್ಯರವರು ಹಳೆಯ ಹರಿದ ಶರ್ಟನ್ನು ಹಾಕಿ ಲುಂಗಿ ಮತ್ತು ತಲೆಗೆ ಮುಂಡಾಸನ್ನು ಧರಿಸಿ ಕೂಲಿ ಕೆಲಸಗಾರರಂತೆ ವೇಷ ಬದಲಾಯಿಸಿಕೊಂಡು ಆಸ್ಪತ್ರೆಗೆ ಬಂದರು. ಅಲ್ಲಿ ಹೋಗಿ ನೋಡುತ್ತಿರುವಾಗ ಅಲ್ಲಿಯ ಪರಿಸ್ಥಿತಿಯು ತುಂಬಾ ಭಯಾನಕವಾಗಿತ್ತು. ರೋಗಿಗಳು ನೋವಿನಿಂದ ನರಳುತ್ತಿದ್ದರು. ಆದರೆ ಅವರನ್ನು ಕೇಳುವವರು ಯಾರೂ ಇರಲಿಲ್ಲ. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬೆಡ್ ಇಲ್ಲದೆ ಕೆಳಗೆ ನೆಲದಲ್ಲಿ ಮಲಗುತ್ತಿದ್ದರು. ಆಸ್ಪತ್ರೆಯ ಬೆಡ್ಗಳಲ್ಲಿ ರೋಗಿಗಳು ತುಂಬಿ ಹೋಗಿದ್ದರು. ಹಾಗಾಗಿ ಕೆಲವೊಂದು ರೋಗಿಗಳು ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿದ್ದರು. ಶೌರ್ಯರವರಿಗೆ ಇದನ್ನೆಲ್ಲ ನೋಡಿ ಕಣ್ಣಲ್ಲಿ ನೀರು ಬಂತು. ಆಗ ಅವರ ನೋಟವು ಒಂದು ಮಹಿಳೆ ಕಡೆ ಹೋಯಿತು. ಅವಳು ನೋವಿನಿಂದ ಕಿರುಚುತ್ತಿದ್ದಳು. ಅವಳನ್ನು ನೋಡಿದಾಗ ಶೌರ್ಯರವರ ಹೃದಯವು ಮರುಗಿತು. ಯಾಕಂದ್ರೆ ಅದು ಬೇರೆ ಯಾರೂ ಅಲ್ಲ, ಶೌರ್ಯರ ಪತ್ನಿ ಅಹಲ್ಯ ಆಗಿದ್ದಳು. ಎಕ್ಸ್ಪೈರ್ ಆದ ಔಷಧಿಗಳನ್ನು ತೆಗೆದುಕೊಂಡಿದ್ದರಿಂದ ಅವಳ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತಿರಲಿಲ್ಲ. ಬದಲಾಗಿ ಅವಳಿಗೆ ನೋವು ಹೆಚ್ಚಾಗಿತ್ತು. ಶೌರ್ಯ ಮೊದಲು ಹೋಗಿ ಅಹಲ್ಯಾಳಲ್ಲಿರುವ ಮಾತ್ರೆಗಳ ದಿನಾಂಕವನ್ನು ನೋಡಿದ. ಅಲ್ಲಿ ಒಂದಲ್ಲ ಎಲ್ಲ ಔಷಧಿಗಳು ಕೂಡ ಎಕ್ಸ್ಪೈರ್ ಆಗಿದ್ದವು. ಅವಳೊಂದಿಗೆ ಉಳಿದ ರೋಗಿಗಳ ಔಷಧಿ ಕೂಡ ಅದೇ ರೀತಿಯಾಗಿತ್ತು. ಶೌರ್ಯ ತನ್ನ ಪತ್ನಿ ಹಾಗೂ ಉಳಿದ ರೋಗಿಗಳ ಹೀನಾಯವಾದ ಸ್ಥಿತಿಯನ್ನು ಕಂಡು ಅವರಿಗೆ ಗಮನವೇ ಇರಲಿಲ್ಲ, ಅವರು ವೇಷ ಬದಲಾಯಿಸಿಕೊಂಡು ಕೈಲಾಸ್ ಸರ್ನೊಂದಿಗೆ ಬಂದಿದ್ದಾರೆಂದು. ಅವರು ಜೋರಾದ ಸ್ವರದಲ್ಲಿ ಕಿರುಚಿದರು. ಇಲ್ಲಿ ಏನಾಗ್ತಿದೆ? ಇದು ಆಸ್ಪತ್ರೆಯ ಅಥವಾ ನಾಟಕ ಶಾಲೆಯ? ಇಲ್ಲಿ ತಮಾಷೆ ನಡೆಯುತ್ತಿದೆಯೇ? ರೋಗಿಗಳು ನೋವಿನಿಂದ ನರಳುತ್ತಿದ್ದಾರೆ. ಅವರಿಗೆ ಎಕ್ಸ್ಪೈರ್ ಔಷಧಿಗಳನ್ನು ನೀಡಲಾಗ್ತಿದೆ. ಯಾರು ಇಲ್ಲಿಯ ಇನ್ಚಾರ್ಜ್? ಈಗಲೇ ಎಲ್ಲ ಡಾಕ್ಟರ್ಗಳನ್ನು ಇಲ್ಲಿಂದ ಸಸ್ಪೆಂಡ್ ಮಾಡಿಸ್ತೇನೆ ಎಂದು ಕಿರುಚಿ ಹೇಳಿದರು. ಡಾಕ್ಟರ್ಗಳು ಅಲ್ಲಿಯೇ ಸುತ್ತಾಡುತ್ತಾ ಇದ್ದರು. ಕಲೆಕ್ಟರ್ನನ್ನು ನೋಡಿ ಒಬ್ಬ ಡಾಕ್ಟರ್ ಅವರ ಹತ್ತಿರ ಹೋಗಿ ಹೇಳುತ್ತಾನೆ, ನಿರ್ಗತಿಕ ಕೂಲಿ ಕೆಲಸ ಮಾಡುವವ, ನಿನ್ನ ಯೋಗ್ಯತೆ ಏನು ಅಂತ ನೋಡಿದ್ಯಾ? ಯಾರ ಬಗ್ಗೆ ಏನು ಮಾತನಾಡ್ತಿದ್ಯಾ? ಎಲ್ಲಿ ನಿಂತುಕೊಂಡು ಮಾತನಾಡ್ತಿದ್ಯಾ? ನಿನಗೆ ಎಷ್ಟು ಧೈರ್ಯವಿದ್ರೆ ನಮ್ಮನ್ನೇ ಸಸ್ಪೆಂಡ್ ಮಾಡಿಸ್ತೇನೆ ಎನ್ನುತ್ತಿದ್ಯಲ್ಲ, ನೀನೇನು ಇಲ್ಲಿಯ ಮಹಾರಾಜನ? ನಮ್ಮೆದುರೇ ಇಷ್ಟು ಅಹಂಕಾರ ತೋರಿಸ್ತಿದ್ಯಲ್ಲ ಎನ್ನುತ್ತಾ ಅವನು ಕಲೆಕ್ಟರ್ ಸರ್ಗೆ ಹೊಡೆಯುವುದಕ್ಕಾಗಿ ಕೈಯನ್ನು ಎತ್ತುತ್ತಾನೆ. ಆಗ ಕಲೆಕ್ಟರ್ ಅವನಿಗೆ ಸರಿಯಾಗಿ ಕಪಾಳ ಮೋಕ್ಷ ಮಾಡ್ತಾರೆ. ಅಲ್ಲಿಯ ಗಲಾಟೆಯನ್ನು ಕೇಳಿ ಕೈಲಾಸ್ ಸರ್ ಮತ್ತು ಉಳಿದಿರುವ ಡಾಕ್ಟರ್ಗಳೆಲ್ಲ ಅಲ್ಲಿಗೆ ಬರುತ್ತಾರೆ. ನಂತರ ಕಲೆಕ್ಟರನ್ನು ಹಿಡಿಯಲು ಡಾಕ್ಟರ್ಗಳು ಸುತ್ತುವರಿಯುತ್ತಾರೆ. ಆಗ ಒಬ್ಬ ಡಾಕ್ಟರ್ ಕಲೆಕ್ಟರ್ ಸರ್ನ ಕಾಲರ್ ಹಿಡಿಯಲು ಮುಂದೆ ಬರ್ತಾನೆ. ಆಗ ಕೈಲಾಸ್ ಸರ್ ಜೋರಾಗಿ ಹೇಳ್ತಾರೆ, ಯಾರಾದರೂ ಕಲೆಕ್ಟರ್ ಸರ್ ಮುಂದೆ ಒಂದು ಹೆಜ್ಜೆ ಇಟ್ಟರೆ ಜಾಗೃತೆ, ಇದರ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದು ಕೆಂಡಾಮಂಡಲವಾಗಿ ಹೇಳ್ತಾರೆ. ಇಲ್ಲಿ ಯಾರಿಗೂ ಇವರ ಬಗ್ಗೆ ಗೊತ್ತಿಲ್ಲ, ಇವರು ಈ ಜಿಲ್ಲೆಯ ಕಲೆಕ್ಟರ್ ಸರ್, ನಂಬಿಕೆ ಬರದಿದ್ದರೆ ಇವರ ID card ನೋಡಬಹುದೆಂದು ಹೇಳಿದಾಗ ಹಾಸ್ಪಿಟಲ್ನ ಡಾಕ್ಟರ್ಗಳ ಹೃದಯವು ನಡುಗುತ್ತದೆ. ಆಗ ಕಲೆಕ್ಟರ್ ಸರ್ ತನ್ನ ಐಡಿಯನ್ನು ಗಾಳಿಯಲ್ಲಿ ಡೀನ್ ಮುಂದೆ ಹಾಕ್ತಾರೆ. ಐಡಿಯಲ್ಲಿ ಅವರ ಹೆಸರನ್ನು ನೋಡಿದಾಗ ಆಸ್ಪತ್ರೆಯ ಇನ್ಚಾರ್ಜ್, ಡೀನ್, ಉಳಿದ ಎಲ್ಲ ಸ್ಟಾಫ್ಗಳ ಜಂಘಾಬಲವೇ ನಡುಗಿ ಹೋಗುತ್ತದೆ. ಅವರು ತನ್ನ ಇನ್ನೊಂದು ಜೇಬಿನಿಂದ ಮೊಬೈಲನ್ನು ತೆಗೆದುಕೊಂಡು ಪೊಲೀಸ್ ಟೀಮ್ಗಳನ್ನು ಕರೀತಾರೆ. ಡಾಕ್ಟರ್ಸ್ಗಳು ಅವರಲ್ಲಿ ಕ್ಷಮೆಯನ್ನು ಕೇಳ್ತಾರೆ. ಪೊಲೀಸರು ಬಂದು ಅವರನ್ನೆಲ್ಲ ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳುತ್ತಾರೆ. ಅಲ್ಲದೆ ಆಸ್ಪತ್ರೆಯ ಔಷಧಿಗಳನ್ನು, ವಸ್ತುಗಳನ್ನು ಪರಿಶೀಲಿಸಲು ಫೋರೆನ್ಸಿಕ್ ಟೀಮ್ಗಳನ್ನು ಕರೆಯುತ್ತಾರೆ. ಈಗಾಗಲೇ ರೋಗಿಗಳಿಗೆ ಕೊಟ್ಟಿರುವಂತಹ ಔಷಧಿಗಳನ್ನು ಕೂಡ ಅಲ್ಲಿ ಪರಿಶೀಲಿಸಲಾಗುತ್ತದೆ. ಅದೆಲ್ಲವೂ ಎಕ್ಸ್ಪೈರ್ ಆದಂತಹ ಔಷಧಿಗಳಾಗಿರುತ್ತದೆ. ನಂತರ ಡಾಕ್ಟರ್ಸ್ಗಳ ಲೈಸೆನ್ಸ್ ಅನ್ನು ಕ್ಯಾನ್ಸಲ್ ಮಾಡಿಸಿ ಅವರ ಮೇಲೆ ಸರಿಯಾದ ಕ್ರಮ ಕೈಗೊಳ್ಳುವಂತೆ ಮಾಡ್ತಾರೆ. ನಂತರ ಅಹಲ್ಯಾಳ ಹತ್ತಿರ ಹೋಗಿ ಅವಳನ್ನು ಕರೆಯುತ್ತಾರೆ. ನಿನ್ನ ಕಣ್ಣು ತೆರೆ ಅಹಲ್ಯ ಎಂದು ಹೇಳ್ತಾರೆ. ಆದರೆ ಅಹಲ್ಯ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಅವಳನ್ನು ಮತ್ತು ಉಳಿದ ರೋಗಿಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕಲೆಕ್ಟರ್ ಸರ್ ಹತ್ತಿರದ ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ. ಉಳಿದ ರೋಗಿಗಳಿಗೆ ಕೂಡ ಅಲ್ಲೇ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಿಸಿದ್ರು. ಅಹಲ್ಯ ಪ್ರಜ್ಞೆಯಿಂದ ಎದ್ದಾಗ ಶೌರ್ಯರವರು ಹೇಳುತ್ತಾರೆ, ನಾನೀಗ ಮೊದಲ ಥರ ಬಡವ ನಿರ್ಗತಿಕ ಅಲ್ಲ, ನಾನೀಗ ಈ ಜಿಲ್ಲೆಯ ಕಲೆಕ್ಟರ್ ಆಗಿದ್ದೇನೆ. ಆಗ ಅವನ ಮಾತುಗಳನ್ನು ಅರ್ಧಕ್ಕೆ ನಿಲ್ಲಿಸಿ ಅಹಲ್ಯ ಹೇಳುತ್ತಾಳೆ, ನನಗೆ ಗೊತ್ತಿದೆ ನೀವು ಈ ಜಿಲ್ಲೆಯ ಕಲೆಕ್ಟರ್ ಅಂತ. ನಾನು ಮಾಡಿದ ತಪ್ಪಿನಿಂದಾಗಿ ನನಗೆ ನಾಚಿಕೆಯಾಗುತ್ತಿದೆ, ನನ್ನನ್ನು ಕ್ಷಮಿಸಿ ಎಂದು ಪಶ್ಚಾತ್ತಾಪದಿಂದ ಅಳುತ್ತಾಳೆ. ಆ ಸಮಯದಲ್ಲಿ ಅಹಲ್ಯಾಳಿಗೆ ಹೆಚ್ಚಿನ ಒತ್ತಡವನ್ನು ನೀಡಲು ಶೌರ್ಯ ಇಷ್ಟಪಡಲಿಲ್ಲ. ಅದಕ್ಕಾಗಿ ಅಹಲ್ಯಾಳಲ್ಲಿ ಹೇಳುತ್ತಾನೆ, ಏನೂ ಆಗೋದಿಲ್ಲ, ಶಾಂತವಾಗಿರು, ಕ್ಷಮೆ ಕೇಳುವ ಅಗತ್ಯ ಇಲ್ಲ, ನೀನು ಮೊದಲು ನಿನ್ನ ಆರೋಗ್ಯದ ಕಡೆ ಗಮನ ಕೊಡು ಎನ್ನುತ್ತಾನೆ. 2 ದಿವಸಗಳ ನಂತರ ಅಹಲ್ಯ ಸಂಪೂರ್ಣವಾಗಿ ಗುಣಮುಖಳಾಗುತ್ತಾಳೆ. ಆಗ ಶೌರ್ಯ ಬಂದು ಅವಳಲ್ಲಿ ಕೇಳುತ್ತಾನೆ, ನಿನ್ನ ಈ ಪರಿಸ್ಥಿತಿಗೆ ಕಾರಣವೇನು? ನೀನು ಆಸ್ಪತ್ರೆಯಲ್ಲಿ ಒಬ್ಬಳೇ ಇದ್ದಿ, ನಿನ್ನ ಮನೆಯವರು ಎಲ್ಲಿದ್ದಾರೆ? ಆಗ ಅಹಲ್ಯ ಹೇಳುತ್ತಾಳೆ, ನಿಮಗೆ ಕಳಿಸಿದ ವಿಚ್ಛೇದನ ಪತ್ರದ ಬಗ್ಗೆ ನನ್ನ ತಂದೆಗೆ ಏನೂ ಗೊತ್ತಿರಲಿಲ್ಲ. ಆದರೆ ನೀವು ಬಂದು ಅವರಿಗೆ ಹೇಳಿದ ನಂತರ ಅವರು ನನಗೆ ತುಂಬ ಅರ್ಥ ಮಾಡಿಸಿದರು. ಶೌರ್ಯ ಒಬ್ಬ ಒಳ್ಳೆಯ ಮತ್ತು ಬುದ್ಧಿವಂತ ಯುವಕ, ನೀನು ಅವನಿಗೆ ವಿಚ್ಛೇದನ ಕೊಡಬಾರ್ದು ಅಂತ ಹೇಳಿದರು. ನಾನು ಅವರ ಮಾತುಗಳನ್ನು ಕೇಳಲಿಲ್ಲ. ನನ್ನದೇ ಚಿಂತೆಯಿಂದ ನನ್ನ ತಂದೆಯ ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಟ್ಟಿತು. ನನ್ನ ಅಣ್ಣ ಮತ್ತು ಅತ್ತಿಗೆ ಅವರದೇ ಲೋಕದಲ್ಲಿ ಇದ್ದರು. ನಾನು ನನ್ನ ತಂದೆಯ ಚಿಕಿತ್ಸೆಯನ್ನು ಇದೇ ಆಸ್ಪತ್ರೆಯಲ್ಲಿ ಮಾಡಿಸಿದೆ. ಆದರೆ ಅವರನ್ನು ಉಳಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ಯಾಕಂದರೆ ನನಗೆ ಇಲ್ಲಿ ಔಷಧಿಗಳ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಅವುಗಳು ಎಕ್ಸ್ಪೈರ್ ಆಗಿದೆ ಎಂದು ಸಹ ನನ್ನ ಅರಿವಿಗೆ ಬಂದಿರಲಿಲ್ಲ. ಅವರ ಮರಣದ ನಂತರ ನನ್ನ ಕೆಲಸವೂ ಹೋಯಿತು. ಅಣ್ಣ ಅತ್ತಿಗೆ ಕೂಡ ನನ್ನ ಬಗ್ಗೆ ಗಮನ ನೀಡಲಿಲ್ಲ. ಅತ್ತಿಗೆ ನನಗೆ ತುಂಬ ಕಿರುಕುಳ ನೀಡಲು ಪ್ರಾರಂಭಿಸಿದರು. ಈ ಒತ್ತಡಗಳಿಂದಾಗಿ ನನ್ನ ಆರೋಗ್ಯವು ಹದಗೆಟ್ಟಿತು. ತೀವ್ರವಾಗಿ ಹದಗೆಟ್ಟಿದ ನಂತರ ನೆರೆಮನೆಯವರು ನನ್ನನ್ನು ಈ ಆಸ್ಪತ್ರೆಗೆ ತಂದು ಸೇರಿಸಿದರು. ಆ ಸಮಯದಲ್ಲಿ ಡಾಕ್ಟರ್ಗಳು ಹೆಚ್ಚಿನ ಗಮನವನ್ನು ನೀಡಲಿಲ್ಲ. ಕೊಡುವಂಥ ಔಷಧಿಗಳಿಂದ ಯಾವುದೇ ಪ್ರಯೋಜನ ಆಗಿರಲಿಲ್ಲ.
ನೀವು ಅಲ್ಲಿ ಸರಿಯಾದ ಸಮಯಕ್ಕೆ ಬರದೇ ಇರ್ತಿದ್ರೆ ನಾನು ಕೂಡ ಈ ಪ್ರಪಂಚನೇ ಬಿಟ್ಟು ಹೋಗ್ತಿದ್ದೆ ಎಂದು ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡು ಹೇಳಿದಳು. ಅಣ್ಣ ಅತ್ತಿಗೆ ಸಹ ಒಂದು ದಿವಸವೂ ನನ್ನನ್ನು ಆಸ್ಪತ್ರೆಗೆ ಭೇಟಿಯಾಗಲು ಬರಲಿಲ್ಲ. ಅವರು ಈ ದಿನಗಳಲ್ಲಿ ಹೆಚ್ಚಾಗಿ ಅತ್ತಿಗೆಯ ತವರು ಮನೆಯಲ್ಲಿ ಇರುತ್ತಿದ್ದರು. ಶೌರ್ಯ, ನೀವು ದೇವರ ಸಮಾನವಾಗಿದ್ದೀರಿ. ನೀವು ನನ್ನ ಮನಸ್ಸನ್ನು ಒಲಿಸಲು ತುಂಬ ಪ್ರಯತ್ನ ಪಟ್ರಿ. ಆದರೆ ನಾನು ನಿಮ್ಮ ಯಾವುದೇ ಮಾತುಗಳನ್ನು ಕೇಳದೆ ತುಂಬ ತಪ್ಪು ಮಾಡಿದೆ. ದೇವರು ನನಗೆ ಸರಿಯಾದ ಶಿಕ್ಷೆಯನ್ನು ನೀಡಿದ್ದಾನೆ. ಹಾಗಾಗಿ ನಾನು ನಿಮ್ಮಲ್ಲಿ ಪುನಃ ಒಮ್ಮೆ ಕ್ಷಮೆಯನ್ನು ಕೇಳುತ್ತಿದ್ದೇನೆ. ನಾನು ಮಾಡಿದ ಕೆಲಸದಿಂದಾಗಿ ನನಗೆ ಪಶ್ಚಾತ್ತಾಪವಿದೆ ಎಂದು ಹೇಳುತ್ತಾ ಇರುವಾಗ ಶೌರ್ಯ ಹೇಳಿದ, ಅಹಲ್ಯ, ಪರವಾಗಿಲ್ಲ, ಏನಾಯಿತು ಅದನ್ನು ಕೆಟ್ಟ ಕನಸು ಎಂದು ಮರೆತು ಬಿಡು. ನಿನಗೆ ನಿನ್ನ ತಪ್ಪಿನ ಅರಿವಾಯ್ತಲ್ಲ, ಅಷ್ಟು ಸಾಕು. ನಾನು ನಿನ್ನನ್ನು ನನ್ನ ಮನಸ್ಸು ಮತ್ತು ಹೃದಯದಿಂದ ತೆಗೆಯಲೇ ಇಲ್ಲ. ಅದಕ್ಕಾಗಿ ನಾನು ಆ ಡಿವೋರ್ಸ್ ಪೇಪರ್ಗೆ ಇಷ್ಟರವರೆಗೆ ಸಹಿಯನ್ನು ಕೂಡ ಮಾಡಿರಲಿಲ್ಲ. ನಾನು ನಿನಗೆ ಮೊದಲೇ ಹೇಳಿದ್ದೆ, ಪತಿ ಪತ್ನಿಯ ಸಂಬಂಧವು 7 ಜನ್ಮದ್ದಾಗಿದೆ. ಇದನ್ನು ಸಾಯುವವರೆಗೂ ನಿಭಾಯಿಸುವಂಥದ್ದು ನಮ್ಮ ಕರ್ತವ್ಯ. ನೀನು ನನ್ನನ್ನು ಮರೆತರೂ ಕೂಡ ನಾನು ನಿನ್ನನ್ನು ಇವತ್ತಿನವರೆಗೂ ಕಾಯುತ್ತಿದ್ದೇನೆ. ನಾನು ಇವತ್ತು ಕೂಡ ನಿನ್ನ ಪತಿಯಾಗಿದ್ದೇನೆ. ನೀನು ನನ್ನನ್ನು ನಿನ್ನವನೆಂದು ಭಾವಿಸಿದ್ರೆ ನಾನು ಕೂಡ ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳಲು ತಯಾರಿದ್ದೇನೆ. ತನ್ನ ಪತಿಯ ಇಂತಹ ಮಾತುಗಳನ್ನು ಕೇಳಿ ಅಹಲ್ಯ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ನಂತರ ಶೌರ್ಯನನ್ನು ಅಪ್ಪಿಕೊಳ್ಳುತ್ತಾಳೆ. ನಂತರ ಪತಿ ಪತ್ನಿಯು ತಮ್ಮ ಕಣ್ಣೀರನ್ನು ಪರಸ್ಪರ ಒರೆಸಿಕೊಳ್ಳುತ್ತಾರೆ. ನಂತರ ಒಬ್ಬರ ಕೈಯ ಮೇಲೆ ಒಬ್ಬರಿಟ್ಟು ನಾವಿನ್ನು ಮುಂದೆ ಎಲ್ಲ ಸುಖ ದುಃಖಗಳಲ್ಲೂ ಒಟ್ಟಾಗಿ ಇರುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತಾರೆ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಶೌರ್ಯ ಅವಳನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಕೈಲಾಸ್ ಸರ್ ಮತ್ತು ಅವರ ಪತ್ನಿ ಅವಳನ್ನು ಆರತಿ ಎತ್ತಿ ಮನೆ ತುಂಬಿಸಿಕೊಳ್ಳುತ್ತಾರೆ. ಅವರಿಬ್ಬರು ಹಿರಿಯರ ಆಶೀರ್ವಾದ ಪಡೆಯುತ್ತಾರೆ. ಅಹಲ್ಯ ಕೈಲಾಸ್ ಸರ್ನೊಂದಿಗೆ ಕ್ಷಮೆಯನ್ನು ಕೇಳುತ್ತಾಳೆ. ಕೈಲಾಸ್ ಸರ್ ಹೇಳ್ತಾರೆ, ನಾವು ಆಸ್ಪತ್ರೆಗೆ ಬರುವಾಗ ಬೇರೆನೇ ಉಪಾಯ ಮಾಡಿದ್ದೆವು. ಆದರೆ ಶೌರ್ಯ ನಿನ್ನನ್ನು ಅಲ್ಲಿ ನೋಡಿ ತಾಳ್ಮೆ ಕಳೆದುಕೊಂಡ. ಪರವಾಗಿಲ್ಲ, ನನ್ನ ವಿದ್ಯಾರ್ಥಿಯ ಗೃಹಸ್ಥ ಜೀವನವು ಸರಿಯಾಯ್ತಲ್ಲ, ಅದುವೇ ಸಾಕು. ಕಲೆಕ್ಟರ್ ಸರ್ ಆ ಸರ್ಕಾರಿ ಆಸ್ಪತ್ರೆಗೆ ಹೊಸ ಡಾಕ್ಟರ್ಗಳನ್ನು ನೇಮಕ ಮಾಡ್ತಾರೆ. ಅಲ್ಲದೆ ಆಸ್ಪತ್ರೆಯ ಎಲ್ಲ ಕಾರ್ಯವಿಧಾನಗಳಲ್ಲಿ ಸುಧಾರಣೆಯನ್ನು ತಂದರು. ಈಗ ಸರ್ಕಾರಿ ಆಸ್ಪತ್ರೆಯು ಆ ನಗರದ ದೊಡ್ಡ ಸಿಟಿ ಆಸ್ಪತ್ರೆಯಾಗಿ ಮಾರ್ಪಟ್ಟಿದೆ. ಈಗ ಅಲ್ಲಿಗೆ ಬರುವಂತಹ ಬಡ ರೋಗಿಗಳು ಕಲೆಕ್ಟರ್ ಸರ್ಗೆ ಮನತುಂಬಿ ಹಾರೈಸ್ತಾರೆ. ಸರಿಯಾದ ಸಮಯದಲ್ಲಿ ಕಲೆಕ್ಟರ್ ಸರ್ ಧೈರ್ಯದಿಂದ ಸರಿಯಾದ ಕ್ರಮವನ್ನು ಕೈಗೊಂಡಿದ್ದರಿಂದ ಅನೇಕ ರೋಗಿಗಳಿಗೆ ಉಚಿತ ಚಿಕಿತ್ಸೆ ಮತ್ತು ಶೀಘ್ರ ಚಿಕಿತ್ಸೆಗಳನ್ನು ಹಾಗೂ ಉತ್ತಮ ಗುಣಮಟ್ಟದ ಔಷಧಿಗಳನ್ನು ಕೊಡಲಾಗುತ್ತಿದೆ. ಕಲೆಕ್ಟರ್ ಸರ್ನ ಈ ತೀರ್ಮಾನ ಸರಿಯಾ ತಪ್ಪಾ ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.